ಹಲೋ ಗಾಯ್ಸ್, ಎಲ್ರಿಗೂ ನನ್ನ ಚಾನಲ್ಗೆ welcome. ಎಲ್ಲರೂ ಹೆಂಗಿದ್ದೀರಾ? ನಾನಂತೂ ಸೂಪರ್ ಆಗಿದ್ದೀನಿ. I hope ನೀವು ಕೂಡ ತುಂಬ ಚೆನ್ನಾಗಿದ್ದೀರಾ. ಆ್ಯಂಡ್ ಇದು ನನ್ನ ಯಾವತ್ತಿನ ವ್ಲಾಗು, ಏನು ಕತೆ ನನಗೆ ದೇವರಾಣೆಗೂ ಗೊತ್ತಿಲ್ಲ. Because ನಾನು ಲಾಂಗ್ ಟೈಮ್ ವಿಡಿಯೋ ಅಪ್ಲೋಡ್ ಮಾಡ್ತಿದ್ದೀನಿ. ಬಟ್ ಇದು ಥರ್ಸ್ಡೇ ವ್ಲಾಗ್ ಅಂತ ಮಾತ್ರ ಪಕ್ಕ ಗೊತ್ತು ನನಗೆ. ಯಾಕಂದರೆ ಥರ್ಸ್ಡೇನೇ ನಾವು ಬೇಗ ಎದ್ದು ಮನೆಯೆಲ್ಲ ಕ್ಲೀನ್ ಮಾಡಿ ರಾಯರಿಗೆ ಪೂಜೆ ಮಾಡ್ತೀವಿ. ಸೊ ಫೈನಲಿ ಪೂಜೆ ಎಲ್ಲ ಮುಗೀತು. ಅದಾದಮೇಲೆ ಅಪ್ಪ ಕೂಡ ಮನೆ ಹತ್ರ ಇದ್ದರು ಅಂತ ಹೇಳಿ ಅವರು ಪಪ್ಪಾಯ ತೊಗೊಬಂದಿದ್ರು. ಸೊ ಕಟ್ ಮಾಡಿಕೊಟ್ರು, ಎಲ್ಲರೂ ಚೆನ್ನಾಗಿ ತಿಂದ್ವಿ. ಅದಾದಮೇಲೆ ಈವ್ನಿಂಗ್ ಆಯಿತು. ಸೊ ಬಿಸಿ ಬಿಸಿಯಾದ ಟೀ ಜೊತೆ ನನ್ನ ಫೇವ್ರೇಟ್ ಪಪ್ಸ್. ಅದಾದಮೇಲೆ ನಮ್ಮ ಗುಂಡು ಇದೆಯಲ್ಲ, ಅವ್ರ ಅಜ್ಜಿ ಬಂದಿದ್ರು. ಅವ್ರ ಅಜ್ಜಿ ಜೊತೆ ಸಖತ್ತಾಗಿ ಆಟ ಆಡ್ತಿದ್ದ. ಮತ್ತು ಅವನ ಹತ್ರ ಒಂದು ಟಾಯ್ ಇದೆ, ಅದರಲ್ಲಿ ಫೇಸ್ ಹೈಡ್ ಮಾಡ್ಕೊತಾನೆ, ನಗ್ತಾನೆ. ಆ್ಯಂಡ್ ನಮಗೆಲ್ಲ ಅವನು ಹೆಂಗೆ ಎಂಟರ್ಟೈನ್ ಮಾಡ್ತಾನೆ ಗೊತ್ತಾ? ಸೊ ಅವನಿಗೆಲ್ಲ ಇವಾಗ ಗೊತ್ತಾಗುತ್ತೆ ಆ್ಯಕ್ಚುಲಿ. ಸೊ ಅದಾದಮೇಲೆ ಮತ್ತೆ ನೆಕ್ಸ್ಟು ನಾನು ಇವಾಗ ಇವಾಗ ವ್ಲಾಗ್ ಮಾಡೋಕೆ ನಂಗೆ ಅಷ್ಟೊಂದು ಇಂಟ್ರೆಸ್ಟ್ ಇಲ್ಲ. Because watcher ಏನು ಹೋಗ್ತಿಲ್ಲ, ಅದೇನು ಆಲ್ಸೋ ವೀಡಿಯೋ ಕೂಡ ತುಂಬ ವ್ಯೂಸ್ ಹೋಗ್ತಿಲ್ಲ. ಆ್ಯಂಡ್ ಇವನಿಗೆ ವಿಷಲ್ ಸೌಂಡ್ ಅಂದರೆ ಆಗಲ್ಲ. ಸೊ ಪಾಪ ವಿಷಲ್ ಸೌಂಡ್ ಬಂತು, ಅವನು ಹೆದ್ರುಕೊತಾ ಇದ್ದ. ಅದಾದಮೇಲೆ ಪೂಜೆ ಮಾಡಬೇಕಿದ್ರೆ ನನ್ನ ತಂಗಿ ಜೊತೆ ಅವನು ಕೂಡ ಕೂತ್ಕೊಂಡಿದ್ದ. ಆ್ಯಂಡ್ ಆ್ಯಕ್ಚುಲಿ ಕ್ಲಿಪ್ಸ್ನ ನಾನು ಸ್ವಲ್ಪ ಸ್ವ್ಯಾಪ್ ಮಾಡಾಕ್ಬಿಟ್ಟಿದ್ದೀನಿ, ಸೊ ಪ್ಲೀಸ್ ಅಡ್ಜಸ್ಟ್ ಮಾಡ್ಕೊಳ್ಳಿ. ಅದಾದಮೇಲೆ ಮತ್ತೆ ನನ್ನ ಫೇವ್ರೇಟ್ ಟೀ ಕುಡಿದೆ ನಾನು. ಅದಾದಮೇಲೆ ನೆಕ್ಸ್ಟು ಎಲ್ಲರೂ ಕೂಡ ಬ್ಯುಸಿ ಇದ್ದರು. ಟೀ ಕುಡ್ಕೊಂಡು ಅನ್ಕೊಂಡು ಆಲ್ವೇಸ್ ಸ್ಲೀಪಿ, ಅವ್ನು ಮಲ್ಕೊಬಿಟ್ಟಿದ್ದ. ಆಮೇಲೆ ಅವ್ರ ಅಜ್ಜಿ ಜೊತೆ ಸ್ವಲ್ಪ ಪೋಸ್ ಕೊಟ್ಟ, ಅಂದರೆ ವಿಡಿಯೋ ವ್ಲಾಗ್ ಮಾಡಿಕೊಂಡೆ. ಆ್ಯಂಡ್ ನನ್ನ ವರ್ಕ್ ಪ್ಲೇಸಲ್ಲಿ ನನಗೆ ಕೆಲವೊಂದು ಕ್ವಾಟಸ್ ಇತ್ತು. ಸೊ ಅದು ನನಗೆ ತುಂಬಾ ಇಷ್ಟ ಆಯಿತು. ಸೊ ಅದನ್ನೆಲ್ಲ ನಾನು ಸುಮ್ಮನೆ ಹಾಗೆ ಕ್ಯಾಪ್ಚರ್ ಮಾಡಿಕೊಂಡೆ. ಹಾಗೆ ಲೈನ್ಸ್ ಏನಿತ್ತು ಅದನ್ನು ನನ್ನ ಇನ್ಸ್ಟಾಗ್ರಾಮ್ ಸ್ಟೋರಿನೆಲ್ಲ ಕೂಡ ಹಾಕೋಣ ಅಂತ ಹೇಳಿ ಫೋಟೋ ತೊಗೊಂಡೆ. ಅದು ಆದಮೇಲೆ ಸ್ವಲ್ಪ ಕೆಲಸ ಆಯ್ತಂತ ಹೊರಗಡೆ ಹೋಗಿದ್ದೆ. ಸೊ ಅಲ್ಲಿ ನೋಡಿದ್ರೆ ಗಣಪನ ಬಿಡ್ತಾಯಿದ್ರು, ಸೂಪರಾಗಿ ಬಿಡ್ತಾಯಿದ್ರು. ಆ್ಯಕ್ಚುಲಿ ನಾನು ಯಾವಾಗ ಗಣಪ ಹತ್ರ ಹೋಗ್ತಾ ಇದ್ದೆ, ಆ ಬಸ್ಟರ್ ಏನಿದ್ರು ಅದನ್ನು ಫುಲ್ಲು ಲೈಕ್ ಅದನ್ನು ಗ್ಲಿಟರ್ ಥರ ಹಾರಿಸಿದ್ರು. ನಂಗಂತೂ ಫುಲ್ ಖುಷಿ ಆಗೋಯಿತು. ಅದಾದಮೇಲೆ ಮತ್ತು ಪಪ್ಸ್, ಸಾರಿ ಪಪ್ಸ್ ಅಲ್ಲ ಇದು ಪಿಜ್ಜಾ ನೋಡೋ ಪಪ್ಸ್ ಎಲ್ಲ ಇದೆ. ನಮ್ಮ ಭಾವ ಪಿಜ್ಜಾ ಆರ್ಡರ್ ಮಾಡಿದರು. ಸೊ ನೈಟ್ ಸಾಂಬಾರಿಗೆ ನಾನು ಮಾಡ್ತಾಯಿದ್ದೆ ಕಾಯಿ ಸಾಂಬಾರು. ಸೊ ಎಲ್ಲ ನಾನೇ ಪ್ರಿಪೇರ್ ಮಾಡಿದೆ ಈವ್ನಿಂಗ್ಗೆ. ಆ್ಯಂಡ್ ನನ್ನ ತಂಗಿ ನಮ್ಮ ಪಾಪು ಜೊತೆ ಆಟ ಆಡ್ತಾ ಇದ್ಲು. ಅವ್ನು ನೋಡಿ ನಾಟಿ ಥರ ಫುಲ್ ಹೊಡಿತಾ ಇದ್ದ ಅವ್ರ ಚಿಕ್ಕಿಗೆ. ಅವಳ ಫೇಸ್ ಎಲ್ಲ ವಾಶ್ ಮಾಡ್ತಾ ಇದ್ಲು. ಒಂದು ಫ್ರೆಶ್ ಅಪ್ ಮಾಡೋಣ ಅಂತ ಹೇಳಿಬಿಟ್ಟು ಅವನಂತೂ ಫುಲ್ ಆಟ ಆಡ್ತಾ ಇದ್ದ. ಓಕೆ, ಹೆಂಗಾದ್ರೂ ನೀವು ಆಟ ಆಡ್ಕೊಳ್ಳಿ, ನನಗೆ ವ್ಲಾಗ್ ಮಾಡೋದಕ್ಕೆ ಒಂದು ವಿಡಿಯೋ ಬೇಕಿತ್ತು, ಸಿಕ್ತು ಅಂತ ಹೇಳ್ತಿದ್ದೆ. ಅದು ಫುಲ್ ನಗ್ತಾ ಇದ್ದ. ಅದಾದಮೇಲೆ ಸ್ವಲ್ಪ ಅವಲಕ್ಕಿ ಇತ್ತು, ಅದನ್ನು ತಿನ್ನೋಣ ಅಂತ ಮಾಡ್ಕೊಂಡು ತಿಂದೆ. ಆಮೇಲೆ ನಾನು ಸ್ವಲ್ಪ ಹೊತ್ತು ಅವನ ಮಲಗಿಸ್ಕೊಂಡು ಆಟ ಆಡಿಸ್ತಾ ಇದ್ದೆ. ಫುಲ್ಲು ಹೆಂಗೆ ಅಂದರೆ ಕಿಕ್ ಮಾಡ್ತಾನೆ ಕಾಲಲ್ಲಿ. ಆ್ಯಂಡ್ ತುಂಬ ನಾಟಿ ಆಗಿದ್ದಾನೆ ನನ್ನ ಮಗ.
ಆ್ಯಂಡ್ ಸೊ ನನಗೆ ಯಾರೆಲ್ಲ ಸಪೋರ್ಟ್ ಮಾಡ್ತಿದ್ದೀರಾ, ಮಾಡ್ತಾ ಇಲ್ಲ, ಇಬ್ಬರು ಸಪೋರ್ಟ್ ಮಾಡಿ. ಸೊ ನೀವು ಸಪೋರ್ಟ್ ಮಾಡಿದಷ್ಟು ನನಗೆ ತುಂಬ ಖುಷಿಯಾಗುತ್ತೆ ಮತ್ತು ನಾನು ವೆರೈಟೀಸ್ ಆಫ್ ವ್ಲಾಗ್ನ ಮಾಡ್ತೀನಿ. ಸೊ ಅದರ್ವೈಸ್ ನಂಗೆ ಮಾಡೋಕ್ಕೆ ಇಷ್ಟ ಆಗಲ್ಲ. ಆ್ಯಂಡ್ ನೈಟ್ 10 ಓ ಕ್ಲಾಕ್ ಆಗಿತ್ತು. ಅಜ್ಜಿಗೆ ಸ್ವಲ್ಪ ಸುಸ್ತಾಗ್ತಿತ್ತು. ನಮ್ಮ ಅಕ್ಕ ಅವಾಗ ತಾನೇ ಎದ್ದುಬಿಟ್ಟು ಅಜ್ಜಿಗೆ ಜ್ಯೂಸ್ ಮಾಡ್ತಾಯಿದ್ಲು ಮೂಸಂಬಿದು. ನಾನು ಇವನ್ನ ಆಟ ಆಡಿಸ್ತಾ ಇದ್ದೆ. ಅದಾದಮೇಲೆ ಇದು ಆ್ಯಕ್ಚುಲಿ ವೀಡಿಯೋ ಸ್ವ್ಯಾಪ್ ಆಗಿದೆ ಅನ್ನಲ್ಲ, ಸೊ ಇದು ಕೂಡ ಸೋಫಾ ಮೇಲೆ ಕೂರಿಸ್ತಾ ಇದ್ವಿ. ಅವ್ನ ಪಾಪ ತುಂಬ ಅಳ್ತಾ ಇದ್ದ. ಆ್ಯಂಡ್ ನನ್ನ ವ್ಲಾಗ್ ಮುಗೀತು. Thank you.